ಪ್ರಿಯ ವೀಕ್ಷಕರೇ, ಇಷ್ಟು ದಿನ ಲೋನ್ ತಗೋಬೇಕಾದ್ರೆ ಸಿಬಿಲ್ ಸ್ಕೋರ್ ಅನ್ನೋದು ಮುಖ್ಯ ಆಗಿರ್ತಿತ್ತು. ಯಾವುದೇ ಬ್ಯಾಂಕ್ ಕೂಡ ಸಾಲ ಕೊಡೋದಕ್ಕಿಂತ ಮುಂಚೆ ಅವರವರ ವೈಯಕ್ತಿಕ ಸಿಬಿಲ್ ಸ್ಕೋರ್ ಎಷ್ಟಿದೆ ಅನ್ನೋದನ್ನು ಚೆಕ್ ಮಾಡಿಕೊಂಡು ಸಾಲ ಕೊಡ್ತಾ ಇತ್ತು. ಆದರೆ ಈಗ ಆ ಸಿಬಿಲ್ ಸ್ಕೋರ್ ಇಲ್ಲದೆಯೂ ಕೂಡ ಸಾಲ ಕೊಡಬಹುದಾದಂತಹ ಹೊಸ ವ್ಯವಸ್ಥೆ ಸೃಷ್ಟಿಯಾಗಿದೆ. ಯಾಕಂದರೆ ಸಾಮಾನ್ಯವಾಗಿ ಬ್ಯಾಂಕ್ನಲ್ಲಿ ಸಾಲ ಪಡಿಬೇಕಾದ್ರೆ ಸಿಬಿಲ್ ಸ್ಕೋರ್ ಕೇಳ್ತಿದ್ರು. ಉತ್ತಮ ಸ್ಕೋರ್ ಇರುವಂಥವ್ರಿಗೆ ಮಾತ್ರ ಬ್ಯಾಂಕ್ ಸಾಲ ಕೊಡ್ತಿತ್ತು. ಆದ್ರೀಗ ಜನಕ್ಕೆ ಸಾಲ ಪಡೆಯೋದಕ್ಕೆ, ಬಹುಪಾಲು ಜನಕ್ಕೆ ಸಿಬಿಲ್ ಸ್ಕೋರ್ ಇಲ್ದಿರೋರಿಗೆ ಕಷ್ಟ ಆಗ್ತಿತ್ತು. ಈ ಹಿನ್ನೆಲೆಯಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ ಪ್ರಮುಖವಾದಂತಹ ಒಂದು ಅಪ್ಡೇಟ್ ಕೊಟ್ಟಿದೆ. ಬ್ಯಾಂಕ್ ಸಾಲ ಪಡೆಯೋದಕ್ಕೆ ಸಿಬಿಲ್ ಸ್ಕೋರ್ ಕಡ್ಡಾಯ ಅಲ್ಲ ಅನ್ನೋದನ್ನು ಹೇಳಿದೆ. ಆದರೆ ಒಂದು ಷರತ್ತನ್ನು ವಿಧಿಸಿದೆ. ಏನದು? ಬನ್ನಿ ನೋಡೋಣ. ನೋಡಿ, ಬಹುಪಾಲು ಸಲ ಆರುನೂರೈವತ್ತಕ್ಕಿಂತ ಹೆಚ್ಚಿನ ಸಿಬಿಲ್ ಸ್ಕೋರ್ ಹೊಂದಿರುವಂಥವ್ರಿಗೆ ಸಾಲವನ್ನು ಕೊಡ್ತಿತ್ತು ಬ್ಯಾಂಕ್. ಸಾಲವನ್ನು ಡಿಫಾಲ್ಟ್ ಮಾಡಿದವರಿಗೆ ಮಾತ್ರ ಬ್ಯಾಂಕ್ಗಳು ಸಾಲ ನೀಡೋದಕ್ಕೆ ಮುಂದೆ ಬರ್ತಿತ್ತು. ಆದಾಗ್ಯೂ ಕ್ರೆಡಿಟ್ ಸ್ಕೋರ್ ಇಲ್ಲದೆ ಸಾಲ ನೀಡೋದಿಲ್ವಾ? ಕ್ರೆಡಿಟ್ ಸ್ಕೋರ್ ಇಲ್ಲದೆ ಯಾವ ಬ್ಯಾಂಕು ಕೂಡ ಸಾಲ ಕೊಡ್ತಿರಲಿಲ್ಲ. ಬಹುಪಾಲು ಬ್ಯಾಂಕ್ಗಳಿಗೆ, ಸಾಲ ಕೊಡುವಂತಹ ಬ್ಯಾಂಕ್ಗಳಿಗೆ ಸಿಬಿಲ್ ಸ್ಕೋರ್ ಮುಖ್ಯ ಆಗಿತ್ತು. ಹಾಗಿದ್ರೆ ಸಿಬಿಲ್ ಸ್ಕೋರ್ ಇಲ್ಲದೆ ಇರೋರ ಸ್ಥಿತಿ ಏನು? ಇತ್ತೀಚೆಗೆ ಇದೇ ಕಾರಣಕ್ಕೆ ನೋಡಿ, ಕೇಂದ್ರ ಹಣಕಾಸು ಸಚಿವಾಲಯ ಈ ವಿಷಯವನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಮೊದಲ ಬಾರಿಗೆ ಸಾಲಕ್ಕೆ ಅರ್ಜಿ ಸಲ್ಲಿಸುವವರಿಗೆ ಕನಿಷ್ಠ ಸಿಬಿಲ್ ಸ್ಕೋರ್ ಅಗತ್ಯ ಇಲ್ಲ ಅನ್ನುವಂತಹ ಒಂದು ಮಹತ್ವದ ಸಂಗತಿಯನ್ನು, ವಿಚಾರವನ್ನು ಸಚಿವಾಲಯ ಪ್ರಕಟಿಸಿದೆ. ಕಳೆದ ವಾರ ಲೋಕಸಭಾ ಅಧಿವೇಶನದಲ್ಲಿ ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಈ ವಿಷಯವನ್ನು ತಿಳಿಸಿದ್ದಾರೆ. ಮೊದಲ ಸಲ ಯಾರು ಸಾಲಕ್ಕೆ ಅರ್ಜಿ ಸಲ್ಲಿಸ್ತಾರೆ ಅವರಿಗೆ ಕಡಿಮೆ ಕ್ರೆಡಿಟ್ ಸ್ಕೋರ್ ಅಥವಾ ಶೂನ್ಯ ಕ್ರೆಡಿಟ್ ಸ್ಕೋರ್ ಇದ್ದರೂ ಕೂಡ ಬ್ಯಾಂಕ್ ಅವರ ಸಾಲದ ಅರ್ಜಿಗಳನ್ನು ತಿರಸ್ಕರಿಸುವಂತಿಲ್ಲ ಅಂತ ಈ ಹಿಂದೆ ಆರ್ ಬಿ ಐ ಹೇಳಿದ್ದನ್ನು ಈಗ ಕೇಂದ್ರ ಹಣಕಾಸು ರಾಜ್ಯ ಸಚಿವರು ಪುನರುಚ್ಚರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಆರನೇ ತಾರೀಕು ಆರ್ ಬಿ ಐ ಹೊರಡಿಸಿದ್ದ ಮಾಸ್ಟರ್ ನಿರ್ದೇಶನದ ಪ್ರಕಾರ ಕ್ರೆಡಿಟ್ ಸಂಸ್ಥೆಗಳು ಮೊದಲ ಬಾರಿಗೆ ಸಾಲಕ್ಕೆ ಅರ್ಜಿ ಸಲ್ಲಿಸುವವರನ್ನು ಕ್ರೆಡಿಟ್ ಹಿಸ್ಟರಿ ಇಲ್ಲ ಎಂಬ ಕಾರಣಕ್ಕೆ ತಿರಸ್ಕರಿಸಬಾರದು ಅನ್ನೋದನ್ನು ಆರ್ ಬಿ ಐ ಹೇಳಿತ್ತು. ಇದೀಗ ಸಾಲದ ಅರ್ಜಿಗೆ ಆರ್ ಬಿ ಐನಂತಹ ಕನಿಷ್ಠ ಕ್ರೆಡಿಟ್ ಸ್ಕೋರನ್ನು ನಿಗದಿಪಡಿಸಿಲ್ಲ ಅನ್ನೋ ಮೂಲಕ ಇನ್ನು ಮುಂದೆ ಯಾರೇ ಸಾಲಕ್ಕೆ ಅರ್ಜಿ ಸಲ್ಲಿಸಿದ್ರೂ ಕೂಡ ಹೊಸಬರಿಗೆ ಕ್ರೆಡಿಟ್ ಸ್ಕೋರ್ ಮುಖ್ಯ ಆಗೋದಿಲ್ಲ. ಆದಾಗ್ಯೂ ಸಾಲ ಕೊಡುವಂತಹ ಬ್ಯಾಂಕ್ಗಳು ತಮ್ಮ ವಾಣಿಜ್ಯ ಅಗತ್ಯತೆಗಳನ್ನು ಮತ್ತು ಅವರ ಮಂಡಳಿಯಿಂದ ಅನುಮೋದಿಸಲ್ಪಟ್ಟ ನೀತಿ ನಿರ್ಧಾರಗಳನ್ನು ಆರ್ ಬಿ ಐನ ನಿಯಂತ್ರಕ ಮಾರ್ಗಸೂಚಿಗಳು, ಕ್ರೆಡಿಟ್ ಮಾಹಿತಿ ವರದಿಗಳಂತಹ ಪ್ರಮುಖ ಅಂಶಗಳನ್ನು ಪರಿಗಣಿಸಿ ಸಾಲ ಮಂಜೂರು ಮಾಡಬೇಕೇ ಬೇಡವೇ ಅನ್ನೋದು ಈಗ ಚರ್ಚೆ ಆಗ್ತಿರುವಂತಹ ವಿಚಾರ. ಇದೇ ಕಾರಣಕ್ಕೇ ಕೇಂದ್ರ ಸಚಿವರು ಇಂಥದ್ದೊಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮೊದಲ ಸಲ ಯಾರೇ ಸಾಲ ತೆಗೆದುಕೊಳ್ಳೋರು ಇದ್ದರೂ ಕೂಡ ಅವರಿಗೆ ಕನಿಷ್ಠ ಸಿಬಿಲ್ ಸ್ಕೋರ್ ಕಡ್ಡಾಯ ಅಲ್ಲ ಅನ್ನೋದನ್ನು ಅತ್ಯಂತ ದೃಢವಾಗಿ, ಗಟ್ಟಿಯಾಗಿ, ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರಾದರೂ ಹೊಸಬ್ರು ಫಸ್ಟ್ ಟೈಮ್ ಲೋನ್ ತಗೋತಾ ಇದ್ದರೆ ಬ್ಯಾಂಕ್ಗಳು ಕ್ರೆಡಿಟ್ ಹಿಸ್ಟ್ರಿ ಇಲ್ಲ ಅನ್ನೋ ಕಾರಣಕ್ಕೆ ಅವರ ಅರ್ಜಿಯನ್ನು ತಿರಸ್ಕರಿಸಿದ್ರೆ ಆರ್ ಬಿ ಐಗೆ ನಿಮ್ಮ ದೂರನ್ನು ದಾಖಲಿಸಬಹುದು. ಹಾಗಿದ್ರೆ ಈ ಸಿಬಿಲ್ ಸ್ಕೋರ್ ಅಂದರೆ ಏನು? ನೋಡಿ, ಸಿಬಿಲ್ ಸ್ಕೋರ್ ಅಥವಾ ಕ್ರೆಡಿಟ್ ಸ್ಕೋರ್ ಅಂದರೆ ವ್ಯಕ್ತಿಯ ಕ್ರೆಡಿಟ್ ಅರ್ಹತೆಯನ್ನು ಸೂಚಿಸುವ ಒಂದು ಮಾನದಂಡ. ಇದು ಸಾಮಾನ್ಯವಾಗಿ ಮುನ್ನೂರರಿಂದ ಒಂಬೈನೂರರ ನಡುವೆ ಇರುತ್ತೆ. ನಮ್ಮ ದೇಶದಲ್ಲಿ Credit Information Bureau of India Limited CIBIL ಈ ಸ್ಕೋರನ್ನು ಲೆಕ್ಕಾಚಾರ ಮಾಡುತ್ತೆ. ಸಿಬಿಲ್ ಸ್ಕೋರ್ ಆಧಾರದ ಮೇಲೆ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ವೈಯಕ್ತಿಕ ಸಾಲಗಳು, ಚಿನ್ನದ ಮೇಲಿನ ಸಾಲಗಳು, ಗೃಹ ಸಾಲಗಳು ಮತ್ತು ವಾಹನ ಸಾಲಗಳನ್ನು ನೀಡುತ್ತೆ. ಅಲ್ಲಿಗೆ ಒಂದು ಪಕ್ಕ ಆಯಿತು. ಕೇಂದ್ರ ಹಣಕಾಸು ರಾಜ್ಯ ಖಾತೆ ಸಚಿವರೇ ಹೇಳಿರೋ ಪ್ರಕಾರ ಮತ್ತು ಆರ್ ಬಿ ಐನ ನಿರ್ದೇಶನದ ಪ್ರಕಾರ ಯಾರು ಮೊದಲ ಸಲ ಲೋನ್ಗೆ ಅರ್ಜಿ ಸಲ್ಲಿಸ್ತಾರೋ ಅಂಥವ್ರಿಗೆ ಕ್ರೆಡಿಟ್ ಸ್ಕೋರ್ ಅಥವಾ ಸಿಬಿಲ್ ಸ್ಕೋರ್ ಇಲ್ಲದೇ ಇದ್ದರೂ ಕೂಡ ಆಯಾಯ ಸಂಬಂಧಪಟ್ಟ ಬ್ಯಾಂಕ್ಗಳು ಮತ್ತು ವಾಣಿಜ್ಯ ಸಂಸ್ಥೆಗಳು ಸಾಲ ಕೊಡಬೇಕಿದೆ. ಒಂದು ವೇಳೆ ಕೊಡಲಿಲ್ಲ ಅಂದರೆ ನೀವು ಆರ್ ಬಿ ಐ ಒಂಬಡ್ಸ್ಮನ್ಗೆ ರಿಪೋರ್ಟ್ ಮಾಡಬಹುದು ಅಥವಾ ಸಂಬಂಧಪಟ್ಟ ಬ್ಯಾಂಕ್ ಮ್ಯಾನೇಜರ್ಗೂ ಕೂಡ ಒಮ್ಮೆ ಪ್ರಶ್ನಿಸಿ ಪರಿಹಾರವನ್ನು ಅಥವಾ ಕ್ಲಾರಿಟಿಯನ್ನು ತಗೋಬಹುದು.